KollakuGutkha ಮಾರುತಿ ಪಾನ್ ಮಸಾಲ ಮತ್ತು ತಂಬಾಕು ಕಂಪನಿಯ ಫ್ಯಾಕ್ಟರಿ ಪತ್ತೆ. ಸುಮಾರು 15 ವರ್ಷದಿಂದ ಹಿಂದೆ ಬಂದಾದ ಕಂಪನಿ ಇಂದು ಹುಬ್ಬಳ್ಳಿಯ ರಾಯನಾಳದಿಂದ ಪರ್ಸಾಪುರ ಹೋಗುವ ದಾರಿಯಲ್ಲಿ ಈ ಫ್ಯಾಕ್ಟರಿ ಪತ್ತೆಯಾಗಿದೆ. ಪ್ರಿಯ ವೀಕ್ಷಕರೇ, ಅಮೋಘ ಡಿಜಿಟಲ್ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇದು ಯಾವ ಫ್ಯಾಕ್ಟರಿ ಎಂದು ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದರೆ ಇಲ್ಲಿ ನೋಡಿ, ಪರ್ಸಾಪುರಿಗೆ ಹೋಗುವ ದಾರಿಯಲ್ಲಿರುವ ಅಕ್ರಮ ಫ್ಯಾಕ್ಟರಿಯ ಹೆಸರು ಮಾರುತಿ ಪಾನ್ ಮಸಾಲ ಮತ್ತು ತಂಬಾಕು. ಇದಕ್ಕೆ ಬಳಸುತ್ತಿರುವುದು ಫುಲ್ ಕೆಮಿಕಲ್ ಹುಳುಕು ಅಡಕಿ ಮತ್ತು ಪ್ಯಾಕಿಂಗ್ ಮಾಡುತ್ತಿರುವ ಅದು ಕೊಳತಿರುವ ತಂಬಾಕುಗಳು. ಸುಮಾರು ವರ್ಷದಿಂದ ನಡೆದುಕೊಂಡು ಬಂದಿರುವ ಈ ದಂಧೆಗೆ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆಯಿಂದ ಲ್ಯಾಬ್ ರಿಪೋರ್ಟು ಕೂಡ ಇಲ್ಲ. ಕೆಲಸ ಮಾಡುತ್ತಿರುವ ಕಾರ್ಮಿಕರು ಬಿಹಾರ್ ಮೂಲದವರು. ಈ ಕಾರ್ಮಿಕರಿಗೆ ಕಾರ್ಮಿಕ ಲೈಸೆನ್ಸ್ ಕೂಡ ಇಲ್ಲವಂತೆ. ಭಾರತೀಯ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆಯಿಂದ ಪಡೆದಿರುವ ಲೈಸೆನ್ಸಿಗೆ ಇದಕ್ಕೆ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳ ಸಹಿ ಕೂಡ ಇಲ್ಲವಂತೆ. ಇದಕ್ಕೆ ಇನ್ನೊಂದು ಟ್ವಿಸ್ಟ್ ಕೇಳಿ. ಈ ಫ್ಯಾಕ್ಟರಿಯಲ್ಲಿ ತಯಾರಾಗುವ ಪಾನ್ ಮಸಾಲ ಮತ್ತು ತಂಬಾಕು ಹುಬ್ಬಳ್ಳಿಯಲ್ಲಿ ತಯಾರಾಗುತ್ತೆ. ಆದರೂ ಕೂಡ ಹುಬ್ಬಳ್ಳಿಯಲ್ಲಿ ಯಾಕೆ ಸಪ್ಲೈ ಇಲ್ಲ? ಇದು ಕೇವಲ ಮಂಗಳೂರಿಗೆ ಮಾತ್ರ ಸಪ್ಲೈ ಆಗುತ್ತಂತೆ. ಈ ಪಾನ್ ಮಸಾಲ ಮತ್ತು ತಂಬಾಕಿನ ಬೆಲೆ ಕೇವಲ 2 ರೂಪಾಯಿ ಮಾತ್ರ. ಇದರ ಬೆಲೆ 2 ರೂಪಾಯಿ ಇಟ್ಟು ಸಣ್ಣ ಸಣ್ಣ ಹುಡುಗರಿಗೆ ತಂಬಾಕು ಪಾನ್ ಮಸಾಲ ತಿನ್ನಲು ಅವಕಾಶ ಮಾಡಿಕೊಡುತ್ತಿದ್ದಾರೆ. ಇದನ್ನು ತಿಂದು ಸಣ್ಣ ಸಣ್ಣ ಹುಡುಗರು ಮುಂದ್ಗಡೆ ಕ್ಯಾನ್ಸರ್ಗೆ ಗುರಿಯಾಗುತ್ತಾರೆ. ಇದಕ್ಕೆ ಭಾರತೀಯ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆ ಅಧಿಕಾರಿಗಳು ಫುಲ್ ಸಪೋರ್ಟ್. ಇಂಥ ಅಕ್ರಮ ಪಾನ್ ಮಸಾಲ ಮತ್ತು ತಂಬಾಕು ತಿಂದು ಜನರಿಗೆ ಕ್ಯಾನ್ಸರ್ ಆಗುವುದಂತೂ ಗ್ಯಾರಂಟಿ. ಇದಕ್ಕೆ ಸಂಬಂಧಪಟ್ಟ ಆಹಾರ ಇಲಾಖೆ ಮತ್ತು ಆರೋಗ್ಯ ಇಲಾಖೆ ಅಧಿಕಾರಿಗಳು ತಕ್ಷಣ ಎಚ್ಚೆತ್ತುಕೊಂಡು ಈ ಫ್ಯಾಕ್ಟರಿ ಬಂದ್ ಮಾಡಿಸುತ್ತಾರೋ ಅಥವಾ ಇದೇ ರೀತಿ ಸಣ್ಣ ಸಣ್ಣ ಹುಡುಗರಿಗೆ ಮತ್ತು ಜನರಿಗೆ ಕ್ಯಾನ್ಸರ್ ಅಂತ ರೋಗಿಗಳಿಗೆ ತುತ್ತಾಗಲು ಬಿಡುತ್ತಾರೋ ಕಾದು ನೋಡಬೇಕಾಗಿದೆ. ಇಂಥ ಫ್ಯಾಕ್ಟರಿಗಳನ್ನು ಬಂದ್ ಮಾಡಿ ಅವರ ಮೇಲೆ ಕಾನೂನಿನ ಕ್ರಮ ತೆಗೆದುಕೊಳ್ಳಬೇಕೆಂದು ನಮ್ಮ AMOGHADIGITALNews ಎಚ್ಚರಿಸುತ್ತಿದೆ.